ವೈಲ್ಡ್ ಲೈಫಲ್ಲಿ ತುಂಬ ಆತಂಕಕಾರಿಗಳು ವಿಚಾರಗಳಿರ್ತವೆ, ಭಯಾನಕ ಅಂಶಗಳಿರ್ತವೆ.
ನಾವು ಏನೂ ಅಲ್ಲ ಸರ್, ಸೋಲಿಗ ನೀವು ಕಥೆ ಕೇಳ್ಬಿಟ್ರೆ ನೀವು ಅವ್ರು ದಿನ ಟೈಗರ್ ಒಟ್ಟಿಗೆ ಆನೆ ಒಟ್ಟಿಗೆ ಅವ್ರ ಜೀವನ ನಡೆಸ್ತಾರೆ ಅವರು.
ಫಸ್ಟ್ ಟೈಮ್ ನೀವು ಮಾಡಿದಂಥ ರೆಸ್ಕ್ಯೂ ಯಾವುದು?
ಎರಡು ಆನೆ ದಾರಿ ತಪ್ಪಿ ಬಂದ್ಬಿಟ್ಟಿದ್ವು. ಅಷ್ಟರಲ್ಲಿ ಒಬ್ಬನ್ನ ಸಾಯಿಸಬಿಟ್ಟಿತ್ತು, ಒಬ್ಬ ATM watchman ಸಾಯಿಸಬಿಟ್ಟಿತ್ತು. ಡಾಕ್ಟ್ರು ಅಥವಾ ಆ ಸಂಬಂಧಪಟ್ಟ ಇಲಾಖೆ ಬಿಟ್ಟರೆ ಬೇರೆ ಯಾರು ಇರಂಗೂ ಇಲ್ಲ. ಎಟಾರ್ಫಿನ್ ಅಂತ ತುಂಬ ಕಾಸ್ಟ್ಲಿ ಆ್ಯಂಡ್ ವೆರಿ ಪೊಟೆಂಟ್ ಅದು. ಅದು ಯೂಸ್ ಮಾಡ್ಬೇಕಾದ್ರೆ we use 2 gloves. ಅದೇನಾಯಿತು, ಡೈವರ್ಟ್ ಆಯಿತು, ಅಟ್ಟಿಸ್ಕೊಂಬಂದು ಸರ್. ನಾನು ತಿರುಗಿ ಸರ್, ನನ್ನ ಲೈಫಲ್ಲಿ ಲಾಸ್ಟ್ ಅಂತ, ಇದೇ ಲಾಸ್ಟ್ ಅಂತ. I told myself I am dead today. ಆನೆ ಕೈಲಿ ಸಿಕ್ಕಿ ಬದುಕಿದೆಯಲ್ಲ ಸರ್, ಅದು ವೆರಿ ರೇರ್. ಅವತ್ತು ರಿಯಲೈಸ್ ಮಾಡ್ಕೊಂಡೆ, working in wildlife is not everyone's job.
Wild ಲೈಫಲ್ಲಿ ತುಂಬ ಏನು ಆತಂಕಕಾರಿಗಳು ವಿಚಾರಗಳಿರ್ತವೆ, ಭಯಾನಕ ಅಂಶಗಳಿರ್ತವೆ. ಅದು ಹೆಂಗೆ ಫೇಸ್ ಮಾಡೋಕ್ಕೆ ಸಾಧ್ಯ ಆಯಿತು ಅಂತ ನಿಮಗೆ?
ಸರ್, ನಿಮ್ಗೆ ಗೊತ್ತಿರೋ ಗಣೇಶ ಅಂತ ತುಂಬ ಫೇಮಸ್ ರೈಟರ್ ಸರ್.
ಹೌದು.
ಅವ್ರ ವೈಫು ಡಾಕ್ಟರ್ ವೀಣಾ ಅಂತ ಸೈನ್ಸ್ ಕ್ಲಬ್ ಅಂತ ಮಾಡೋರು ವೆಟರ್ನರಿ ಕಾಲೇಜಲ್ಲಿ, ಕ್ವಾಡ್ರಾಂಗಲ್ ಮಾಡೋರು.
ಹಾಂ.
ಅವರು ನಮ್ಮ ಜಗತ್ತಿನ ಕಂಡ ಗ್ರೇಟೆಸ್ಟ್ ಸೈಂಟಿಸ್ಟ್ ಬಂದು ನಮಗೆ ಅಲ್ಲಿ ಒಂದು ಇಂಟ್ರಾಕ್ಷನ್ ಮಾಡೋರು, ಇನ್ಫಾರ್ಮಲ್ ಆಗಿ ಅಂತ ಇಂಟ್ರಾಕ್ಷನ್.
ಹ್ಞೂ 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 ಹ್ಞೂ
ಅವರು ನಮಗೆ BR ಹಿಲ್ಸಿಗೆ ಕರ್ಕೊಂಡು ಹೋಗೋರು, ಸೋಲಿಗಾರ್ ಟೈಪ್ ಮಾಡ್ಕೊಳ್ಳೋರು. ಅವರೆಲ್ಲ ಕತೆಗಳಿದಾವೆ ಸರ್. ಅವರೆಲ್ಲ ತೇಜಸ್ ಒಟ್ಟಿಗೆ ಒಡನಾಟ ಮಾಡಿದವರು, ಗಣೇಶ ಸರ್ ಆಗಿರ್ಬೋದು, ಅವರೆಲ್ಲ ಬಂದು ನಮಗೆ ಅದೊಂಥರ ಕೇಳೋಕ್ಕೆ ಒಂಥರ ವಿಸ್ಮಯ, ಕುತೂಹಲ, ಏನು ಹಿಂಗೆಲ್ಲ ಆಗ್ತಾವ ಅಂತ.
ಹ್ಞೂ ಹ್ಞೂ ಕುತೂಹಲ, ಹ್ಞೂ
ಸೊ we went ಇದಕ್ಕೆ BR ಹಿಲ್ಸಿಗೆ, ಅಲ್ಲಿನ ಕತೆಗಳು ಕೇಳಿಕೊಂಡು ನಾನು ಅವಾಗ ಅದೇ ಟೈಮಲ್ಲಿ ಕೆನತ್ ಆ್ಯಂಡರ್ಸನ್ನು ಮತ್ತು ಜಿಮ್ ಕಾರ್ಬೆಟ್ ಎಲ್ಲ ಬುಕ್ಸ್ ಎಲ್ಲ ಓದೋಕ್ಕೆ ಶುರು ಮಾಡಿದೆ.
ಓದ್ಕೊಂಡಿದ್ದೀರಿ. ಹ್ಞೂ
ಸರ್, ನೀವು ಪರಿಸರ ಹೆಂಗೆ ನೀವು ಕೊಡ್ತೀರಾ ಬಿಯಾಂಡ್ the college, ಇದು ಅದನ್ನು ತುಂಬ ಇದಾಗತ್ತೆ.
ಹ್ಞೂ ಹ್ಞೂ
ಇವತ್ತು ಡಾಕ್ಟರ್ ಗಣೇಶಯ್ಯ ಸರ್ ಮತ್ತು ವೀಣಾ ಮೇಡಮ್ಗೆ ಆ ಒಂದು ಆಸಕ್ತಿ ಹುಟ್ಟಿಸಲ್ಲ ನಮಗೆ, ತೇಜಸ್ವಿ ಓದಬೇಕು ಅಥವಾ ಪರಿಸರದ ಬಗ್ಗೆ ಹೋಗಿ ನೋಡಬೇಕು, ಅಲ್ಲಿ BR ಹಿಲ್ಸಲ್ಲಿ ಸೋಲಿಗಾರರೊಟ್ಟಿಗೆ ಮಾಡಬೇಕು ಅಂತ ಅವ್ರಿಗೆ ಇದು ಮಾಡ್ತೀನಿ. ಅವಳ ಕಥೆಗಳು ಬೇರೆ ಸರ್, ನಾವು ಏನೂ ಅಲ್ಲ ಸರ್. ಸೋಲಿಗ ನೀವು ಕಥೆ ಕೇಳ್ಬಿಟ್ರೆ ನೀವು ಅವ್ರು ದಿನ ಟೈಗರ್ ಒಟ್ಟಿಗೆ ಆನೆ ಒಟ್ಟಿಗೆ ಅವ್ರ ಜೀವನ ನಡೆಸ್ತಾರೆ ಅವರು.
ಹ್ಞೂ ಜೀವನ ಮಾಡ್ತಾರೆ. ಹೌದು ಹೌದು. ಹ್ಞೂ
ಅದು ನನ್ನ ವಿಸ್ತರಣೆ ಆಗ್ತಾ ಹೋಯಿತು. ಅದು ನನ್ನ ನೆಕ್ಸ್ಟ್ ನನ್ನ ಸ್ವಂತ ಅನುಭವಿಸಿದಾಗ ಅವ್ರು ಹೇಳಿದ್ದು ಉತ್ಪ್ರೇಕ್ಷೆ ಅಲ್ಲ ಅಂತ ನನಗೆ ಗೊತ್ತಾಯ್ತು ಅವಾಗ.
ಹ್ಞೂ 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 ಓಕೆ.
ಅವರು ಸರ್ ನಿಮಗೆ ನೋಡ್ಬೇಕು ನೀವು, ಲೆಪರ್ಡ್ ಅದು ಕಣ್ಣಿದೆಯಲ್ಲ ಸರ್, ನೀವು ಲೈಟ್ ಹಾಕಿದಾಗ ಅದು ಇದು ಪ್ಯೂಪಿಲ್ ತಿಳ್ಕೊಂಡು ಹೇಳ್ತಾರೆ ಇದು ಟೈಗರು ಲೆಪರ್ಡು ಬೇರೆ ಪ್ರಾಣಿನೋ ಅಂತ.
ಹ್ಞೂ ಓಹೋ, ಕಣ್ಣು ಬೆಳಕು ನೋಡಿ ಹೇಳ್ತಾರೆ.
ಬೆಳಕಲ್ಲಿ ಏನಾಗುತ್ತೆ, ಹಿಂಗೊಂದು ಬರುತ್ತೆ ಹಿಂಗೊಂದು ಬರುತ್ತೆ. ನೀವು ಅದು ಬೆಕ್ಕಿನ ನೋಡಿ ನೀವು, ರೆಟಿನಾ ಇದೆಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ಅದೆಲ್ಲ ನಾವು ಓದಿದ್ವಿ ಅಷ್ಟೇ ನಾವು, ಬಟ್ ನಿಜವಾಗ್ಲೂ ನೋಡಿದ್ದು ನಾವು ಫೀಲ್ಡ್ಗೆ ಹೋದಾಗಲೇ.
ಹ್ಞೂ ಹ್ಞೂ ಫೀಲ್ಡಿಗೆ ಹೋದಾಗ. ಹ್ಞೂ
ಹಂಗಾಗಿ ಇವತ್ತು ನನಗೆ ಯಾರು ಯಾಕಪ್ಪ ಹೆಂಗೆ ಹೇಳ್ತೇನೆ ಏನು, ವೆದರ್ it's leopard tiger ಅಂದರೆ it's easy. ನೀವು ಓದ್ಕೊಂಡಿರ್ಬೇಕು, ಅನುಭವ ಇರುತ್ತೆ, ಎಲೆಕ್ಟ್ರಿಕಲ್ ಅಥವಾ ಹಿಂಗಿರುತ್ತೆ, ಹಾರಿಜಾಂಟಲ್ ವರ್ಟಿಕಲ್ಲು ಅಂತ. ಆ ಥರ ನನಗೆ ಕುತೂಹಲ ಹುಟ್ಸೋಕ್ಕೆ ಕಾರಣದಾದ ನನ್ನ doctor Veena madam, she is a great lady, she is no more.
ಹ್ಞೂ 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 ಹೌದು ಹೌದು, ಗಣೇಶ.
ಗಣೇಶನಿಗೆ ಗೊತ್ತಿರ್ತಾರೆ, ಗ್ರೇಟ್ ರೈಟರ್. ನನ್ನ ಪ್ರಕಾರ ಅವರು one of the best brains of Karnataka.
ಹ್ಞೂ
ನೀವು ಡಾನ್ ಬ್ರಾನ್ ಅಂತಿರಲ್ಲ ನೀವು, writer in the western part.
ಹೌದು ಹೌದು.
Ganeshaiah ಅವ್ರು ಬರೆಯುವಂಥ ಕೃತಿಗಳಿದಲ್ಲ ಸರ್, ಟಾಪ್ ನಾಚ್.
ಹ್ಞೂ ಎಸ್,
ನನಗನ್ಸೋದ ಮಟ್ಟಿಗೆ ಅವ್ರು ಬರ್ದಂಗೆ ಏನಾರು ಬರೋಕ್ಕಾಗಲ್ಲ ಸರ್, ಅಷ್ಟು ರಿಸರ್ಚ್ ಮಾಡ್ತಾರೆ ಅವರು.
ಹೌದು.
ಫಸ್ಟ್ ಟೈಮ್ ನೀವು ಮಾಡಿದಂಥ ರೆಸ್ಕ್ಯೂ ಯಾವುದು? ಆಮೇಲೆ ಆ ಅನುಭವ ಹೆಂಗಿತ್ತು?
ಸರ್, ಫಸ್ಟ್ ಟೈಮ್ ರೆಸ್ಕ್ಯೂ 2010ರಲ್ಲಿ ಸರ್.
ಹಾಂ.
SD court. ಅದಕ್ಕೆ ಮುಂಚೆ ಇಂಡಿಪೆಂಡೆಂಟ್ ಮಾಡಿದ್ದು ಹೇಳ್ತೀನಿ. ಅದಕ್ಕೆ ಮುಂಚೆ ಅದು ಒಂದು ಏನಾಯಿತು, ನಾನು ಮೈಸೂರು ವರ್ಕ್ ಮಾಡ್ತಾ ಇದ್ದೆ.
ಓಕೆ.
ಮೈಸೂರಲ್ಲಿ ಆನೆ ಬಂತು, ಎರಡು ಆನೆ ಬಂತು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಟೈಮ್ ಒಂದು ಸಿಟಿಯಲ್ಲಿ 10 ಲಕ್ಷ ಜಾಸ್ತಿ ಇರೋ ಪಾಪ್ಯುಲೇಷನಲ್ಲಿ ಎರಡು ಆನೆ ದಾರಿ ತಪ್ಪಿ ಬಂದ್ಬಿಟ್ಟಿದ್ವು.
ಹ್ಞೂ ಹ್ಞೂ ಓಕೆ.
ನಾನು ಅವಾಗಿನ್ನೂ ಇದಕ್ಕೆ MCBT ಅಂತ ಹೇಳ್ತಾರೆ, ಮದ್ರಾಸ್ ಕ್ರೊಕೊಡೈಲ್ ಬ್ಯಾಂಕ್ ಟ್ರಸ್ಟಿಂದ ಸುಮಾರು ತಳಿ ಇದು ತಂದಿದ್ದೆ, ಬ್ರೀಡ್ ತಂದಿದ್ದೆ.
ಹ್ಞೂ
ಅದು ಕ್ರೊಕೊಡೈಲು, ಕೈಮನ್ನು ಎಲ್ಲ ತಂದಿದ್ದೆ.
ಹ್ಞೂ
ಬೆಳಗ್ಗೆ 6 ಗಂಟೆಗೆ ನಮ್ಮ ಮಾರ್ಕಂಡೇಯ ಸರ್ ಅಂತ ಫೋನ್ ಮಾಡಿದ್ರು.
ಹ್ಞೂ
ನನಗೆ ಅರ್ಧ ಅರೆ ಅರೆ ನಿದ್ದೆ, ಕನ್ಸಲ್ಲಿ ಹೇಳ್ತಿರ್ಬೇಕು ಅಂತ.
ಹ್ಞೂ
ಆಮೇಲೆ ಎರಡನೇ ಸರಿ ಆದಾಗ, ಓ ನಿಜವಾಗ್ಲೂ ನಾನು ಎದ್ದಿದ್ದೀನಿ, ಆನೆ ಬಂದಿದೆ ಇದಕ್ಕೆ ಅಂತ ಗೊತ್ತಾಯಿತು.
ಹ್ಞೂ ನಾನು ಗೊತ್ತಾಯಿತು. ಹ್ಞೂ
ತಕ್ಷಣ ಬನ್ನಿ ಝೂಗೆ ಅಂದರು. ನನ್ನ ಸಿದ್ಧಾರ್ಥ ಲೇಔಟಲ್ಲಿ ಇದೆ ನನ್ನ ಮನೆ. ತಕ್ಷಣ ಹೋದೆ, ಎರಡು ಆನೆ ಸರ್.
ಹ್ಞೂ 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 ಹ್ಞೂ
ನಿಮಗೂ ಆನ್ಲೈನ್ ಸಿಗತ್ತೆ ಈಗ. ಯಡಿಯೂರಪ್ಪ ಸರ್ ಅವಾಗ CM ಆಗಿದ್ದರು.
ಓಕೆ.
ಹರ್ಷಗುಪ್ತ ಸರ್ ಹೋದ DC ಆಗಿದ್ದರು.
ಹ್ಞೂ
ಸೊ ನೋಡ್ತೀವಿ, ಜನ ಎಲ್ಲ ಆನೆಯಿಂದ ಓಡ್ತಿದ್ದಾರೆ. ಅಷ್ಟರಲ್ಲಿ ಒಬ್ಬನ್ನ ಸಾಯಿಸಬಿಟ್ಟಿತ್ತು, ಒಬ್ಬ ATM watchman ಸಾಯಿಸಬಿಟ್ಟಿತ್ತು.
ಓಕೆ. ಓ. ಹ್ಞೂ ಹ್ಞೂ ಹ್ಞೂ
ಒಂದು ಟೀಮು ನಾಗರಾಜ್ ಸರ್ರು ಮತ್ತು ಇನ್ನೊಂದು ಟೀಮಲ್ಲಿ ನಾನು ಮತ್ತು ಖಾದ್ರಿ ಸರ್.
ಹ್ಞೂ
ಸೊ ಅವಾಗ ಚೆಟ್ಟಿಯಪ್ಪ ಸರಿಂದ ಗನ್ನು ಮತ್ತು ಇದು ಕಳಿಸ್ಕೊಡಿದ್ರು. ಅಷ್ಟರಲ್ಲಿ ಗೊತ್ತಾಗಿತ್ತು, ಆನೆಗೆ instead of using xylazine ketamine ಗಂಡ ಆನೆಗೆ ಎಟಾರ್ಫಿನ್ ಯೂಸ್ ಮಾಡಬೇಕು ಅಂತ.
ಹ್ಞೂ ಯಾಕಂದರೆ ಅದು ಸ್ಟ್ರಾಂಗ್ ಇರುತ್ತೆ.
Etorphine is narcotic.
Okay. ಅದು ಇಲ್ಲಿ ಸಿಗುತ್ತಲ್ವ?
ಇಲ್ಲಿ ಸಿಗಲ್ಲ ಸರ್, ಇಂಡಿಯಾದಲ್ಲಿ ಸಿಗಲ್ಲ.
ಹಾಂ.
ಅದು ನಾವು ವೈಲ್ಡ್ ಲೈಫ್ ಫಾರ್ಮಸ್ಯೂಟಿಕಲ್ ಅಂತ ಆಫ್ರಿಕನ್ ತರಿಸ್ಬೇಕಾಗತ್ತೆ. ಅದಕ್ಕೆ ಎವ್ರಿ ಕಂಟ್ರಿ ಅದು ಇಷ್ಟೇ ಕೊಡಬೇಕು ಅಂತ ಅದು ಇದು ಗೈಡ್ಲೈನ್ಸ್ ಇದೆ.
ರೂಲ್ಸ್. ಹಾಂ ಹಾಂ ಹಾಂ
It can't be. ಆಮೇಲೆ ಅದನ್ನು ಡಾಕ್ಟ್ರು ಅಥವಾ ಆ ಸಂಬಂಧಪಟ್ಟ ಇಲಾಖೆ ಬಿಟ್ಟರೆ ಬೇರೆ ಯಾರಿಗೂ ಇರಂಗೂ ಇಲ್ಲ.
ಹಾಂ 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 ಓಕೆ.
ಎಟಾರ್ಫಿನ್ ಅಂತ ತುಂಬ ಕಾಸ್ಟ್ಲಿ ಆ್ಯಂಡ್ ವೆರಿ ಪೊಟೆಂಟ್ ಅದು.
ಈಗ ಗಂಡಾನೆಗೆ ಮಾತ್ರ ಅದು ಬೇಕು, ಹೆಣ್ಣಾನೆಗೆ ಅದು ನಮ್ಮ ಇಂಡಿಯಾದೇ ಯೂಸ್ ಮಾಡ್ಬೋದು ಅದು ಹೆಂಗೆ ಅದು?
ಹೆಣ್ಣಾನೆಗೆ ಝೈಲಜಿನ್ ಕೆಟಾಮಿನ್ ಅಂತ ಯೂಸ್ ಮಾಡ್ತೀವಿ. ನಮ್ಮಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಇಂಡಿಯಾದಲ್ಲಿ ಕೆಟಾಮಿನ್ ಇದೆಯಲ್ಲ ಸರ್, ಅದು ರೇಪ್ ಡ್ರಗ್ ಯೂಸ್ ಮಾಡ್ತಾರೆ.
ಹ್ಞೂ
ನಾವು ಯೂಸ್ ಮಾಡೋದು 1 ml ಅಲ್ಲಿ 100 mg ಇರುತ್ತೆ, ಹೈಲಿ ಕಾನ್ಸಂಟ್ರೇಟೆಡ್ ಅದು.
ಹ್ಞೂ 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 ಓಕೆ.
ಸೊ ನಾವು ನಾರ್ಮಲಿ ವೆಟರ್ನರಿ ಯೂಸ್ ಮಾಡ್ತೀವಿ 10 mg, 20 mg, maximum 50 mg ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಈ ನಾವು 1 mg use ಮಾಡ್ತೀವಿ, ಹೈಲಿ ಪೊಟೆಂಟ್ ಅದು.
ಓಕೆ.
ಕೆಟಮಿನ್ ಆಗ್ಬೋದು, ಝೈಲಜಿನಲ್ಲಿ 1 ml contains 100 mg, 10 ಪಟ್ಟು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಜಾಸ್ತಿ ಇರುತ್ತೆ.
ಇನ್ನೊಂದು ಇದು ನಾರ್ಕೋಟಿಕ್ ಇದೆಯಲ್ಲ, ಎಟಾರ್ಫಿನ್ ಇದೆಯಲ್ಲ, ಅದು ನಿಮ್ಮ ಚರ್ಮಕ್ಕೆ ಬಿದ್ದು ಅದು ನೀವು ಸ್ಪಾಟ್ ಡೆಡ್ ನೀವು.
ಹ್ಞೂ ಓ.
ಅದು ಯೂಸ್ ಮಾಡಬೇಕಾದ್ರೆ we use two gloves.
ಹ್ಞೂ
ಒಂದು ಹಾಕೋದ್ರ ಮೇಲೆ ಇನ್ನೊಂದು ತಿಕ್ಕ ಹಾಕ್ಕೊತೀವಿ, ಆಮೇಲೆ ಗಾಗಲ್ಸ್ ಹಾಕೋತೀವಿ ಕಣ್ಣಿಗೆ.
ಹ್ಞೂ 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 ಸ್ವಲ್ಪ ಸ್ಪ್ರೆಡ್ ಆದರೂ ಕಷ್ಟ.
ಅದು ಸ್ಪಿಲ್ಲೋ ಆಗಿಲ್ಲ, ಚುಚ್ಚೋಂಗೂ ಇಲ್ಲ ನಿಮ್ಮ ಇದಕ್ಕೆ.
ಓ.
ನಿಮ್ಮ ಪಕ್ಕ ನೀವು ಡಾಕ್ಟ್ರ್ ಇರಬೇಕು.
ಹಾಂ ಹಾಂ ಹಾಂ
ನಿಮ್ಗೆ ಅಪ್ಪಿತಪ್ಪಿ ಆಕ್ಸಿಡೆಂಟಲ್ಲಿ ಏನಾರ ಚುಚ್ಕೊಂಡ್ರಿ ಅಂದರೆ ಅವನಿಗೆ will give antidote, ನಲಾಕ್ಸೋನ್ ಅಂತ ಬರುತ್ತೆ, ಅದು ಉಲ್ಟಾ ಮಾಡತ್ತದು.
ಹ್ಞೂ ಓಕೆ. ಉಲ್ಟಾ ಮಾಡುತ್ತೆ. ಹಾಂ ಹಾಂ
ಆಯಿತಾ? ಈ ಥರ ಆಗಿ ಹೊರದೇಶ ಒಬ್ಬ ಸತ್ತೋಗ್ಯಾನ ಡಾಕ್ಟ್ರು. ವೈಲ್ಡ್ ಲೈಫ್ ನೀವು ವೆಸ್ಟರ್ನ್ ಕಂಟ್ರೀಸಲ್ಲಿ ನೋಡಿದ್ರೆ, ಆಫ್ರಿಕನ್ ಕಂಟ್ರೀಸ್ ನೋಡಿದ್ರೆ ನೀವು, ನೀವು ಅವರು ಡಾರ್ಟ್ ಮಾಡ್ತಾರೆ ಎಲಿಫೆಂಟ್ನ, ಏನು ಮಾಡಬೇಕು ಮಾಡಿಬಿಟ್ಟು ಇಂಜೆಕ್ಟ್ ಮಾಡಿದ ತಕ್ಷಣ ಓಡೋಗ್ತಾರೆ ಹೆಲಿಕಾಪ್ಟರ್ಗೆ.
ಹ್ಞೂ ಹ್ಞೂ
They be picked by chopper.
ಹ್ಞೂ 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 ಓಕೆ.
Dave Cooper ಅಂತ ನನ್ನ ಗುರುಗಳು, ಆಫ್ರಿಕಾದಲ್ಲಿ ಮಸಾಯಿ ಮಾರಲ್ಲೆಲ್ಲ ವರ್ಕ್ ಮಾಡಿದ್ರು, ತುಂಬ ಫೇಮಸ್ ಡಾಕ್ಟರ್ ಅವರು.
ಹ್ಞೂ ಹ್ಞೂ
ಅವ್ರೆಲ್ಲ ನೋಡಿದಾಗ ನಾವು ಅನ್ಸುತ್ತೆ ಎಲ್ಲಿದಪ್ಪ ನಾವು, like they are so advanced ಅನ್ಸುತ್ತೆ.
ಹ್ಞೂ ಹ್ಞೂ ಎಸ್.
ಸೊ they use choppers ಅಲ್ಲಿ.
ಆಮೇಲೆ ಆನೆ ಸಿಕ್ತು ನೀವು ಮಾಡಿದ್ದು?
ಹಾಂ, ಇಲ್ಲ ಸರ್, ಅದು ನೀವು ನೋಡಬೇಕು ಏನು ಜನ ಎಲ್ಲ ಮೀಡಿಯಾ ಜನ ಎಲ್ಲ ಆಗ್ತಿದೆ, ಸಾಯ್ತಾರೆ. ಅದು chaos actually.
Okay.
Technically speaking no was prepared for that kind of a chaos.
Situation. ಹಾಂ.
ಯಾರಿಗೂ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಜನಗಳು ಗೊತ್ತಲ್ಲ ಸರ್, they got crazy.
ಹ್ಞೂ. ಹೌದು.
ಯಾರೋ ಹೋಗ್ಬಿಟ್ಟು ಬಾಳೆಳಕ್ಕೆ ಹೋಗ್ತಾನೆ, ಆಮೇಲೆ ಇದು ಹುಚ್ಚದ ಹೋಗ್ಬಿಡುತ್ತೆ ಆ ಥರ ಎಲ್ಲ ಅಟ್ಯಾಕ್ ಮಾಡಿಕೊಂಡು ಕಾರ್ನೆಲ್ಲ ಬೀಳಿಸ್ಕೊಂಡೆಲ್ಲ ಮಾಡಿ.
ಕ್ರೇಜ್. ಓಹ್! ಹ್ಮ್. ಹ್ಮ್.
ನಮ್ಮದು ಔಟ್ಸ್ಕರ್ಟ್ಸಲ್ಲಿ ಸ್ವಾಂಪ್ ಏರಿಯಾ ಥರ ಇದೆ, ಅಲ್ಲಿ ಹೆಂಗೆ ಮಾಡಬೇಕು ಏನು ಮಾಡಬೇಕು. ನಾನು I told thankfully BP Ravi sir ಅಂತ ಗ್ರೇಟ್ ಆಫೀಸರ್, ಫಾರೆಸ್ಟ್ ಆಫೀಸರು, ಅವ್ರಿಗೆ ಹೋಗಿ ಹೇಳಿದೆ, ಸರ್ ಥರ ಸೈಲೇಜಿಂಗ್ ಕೆಟಮಿನ್ ಅಂದರೆ ಆಗಲ್ಲ ಸರ್, ಇದು ಟಸ್ಕರ್ ಇದೆ, Let's use ಎಟಾರ್ಫಿನ್ ಅಂತ.
ಹ್ಮ್. ಹ್ಮ್. ಹ್ಮ್.
ಯಾರು ತಕ ಇದ್ದಾರೆ ಸರ್? ಮೈಸೂರಲ್ಲಿಲ್ಲ, ಇವ್ರ ತಕ ಇದೆ ಅಂತ, ಬೆಂಗಳೂರು ತಕ ಚೆಟ್ಟಿಯಪ್ಪ. ಆ ಕಾಲಕ್ಕೆ ಬೆಂಗಳೂರಲ್ಲಿ ಒಂದೇ ಇತ್ತು ಆ್ಯಕ್ಚುಲಿ ನಾರ್ಕೋಟಿಕ್, ಅದು ಎಟಾರ್ಫಿನ್ ಅಂತ ಇತ್ತಲ್ಲ, ಅದನ್ನು ಭುವನೇಶ್ವರ್ ಅಂತ ಸರ್, ಒಡಿಶಾ ನಂದನಕಾನನ ಝೂನಿಂದ ಅದು ಯೂಸ್ ಮಾಡಿ ಚೆಟ್ಟಿಯಪ್ಪ ಸರ್, ಚೆಟ್ಟಿಯಪ್ಪ ಯಾರು, ಖಾದ್ರಿ ಸರು, ನಾವು ಡಾರ್ಟ್ ಮಾಡಿ ಅದನ್ನು ಕ್ಯಾಪ್ಚರ್ ಮಾಡಿದ್ವಿ.
ಓಕೆ. ಹ್ಮ್. ಹ್ಮ್, ಹ್ಮ್. ಹ್ಮ್.
ನಾಗರಾಜ್ ಸರ್ ಇದ್ದರು, ಎಲ್ಲ ಇದ್ದರು. ಹಾಕ್ಕೊಂಡೋಗಿ ವಾಪಸ್ಸು ಇದಕ್ಕೆ ಬಿಟ್ವಿ ನಾವು ಬಂಡೀಪುರಕ್ಕೆ.
ಹ್ಮ್, ಹ್ಮ್.
ಬಟ್ ಅದು ನನಗೆ give me exact picture of I assisted Khadri sir and Nagaraj sir.
ಹ್ಮ್.
ಅದು ನನಗೊಂಥರ ಮುಂದೆ ಬರುವಂತಹ ಒಂದು ಇಂಡಿಪೆಂಡೆಂಟ್ ಆಪ್ರೇಷನ್ಗೆ ಅಂತ ಪೀಠಿಕೆ ತಂಗಿತ್ತು.
ಹ್ಮ್.
ನಾನು ತುಂಬ ಇಂಡಿಪೆಂಡೆಂಟ್ ಮಾಡಿದ್ದು ಅಂದರೆ
ಹ್ಮ್.
ಎಕ್ಸಾಕ್ಟ್ಲಿ ದೀಪಾವಳಿ ಟೈಮ್ ಸರ್, 2000 ಇದಾಗಿ ಕೆಲವೇ ತಿಂಗಳಲ್ಲಿ HD ಕೋಟೆ ಅಂತ ಗೊತ್ತು ನಿಮಗೆ ಅಂತ ಕಾಣುತ್ತೆ, HD ಕೋಟೆ ಅಲ್ಲಿ ಮಾದಾರ್ ಕಾಲೋನಿಯಲ್ಲಿ ಎಲಿಫೆಂಟ್ ಬಂದ್ಬಿಟ್ಟಿದೆ.
ಹ್ಮ್. ಹೌದು, ಹೌದು. ಹ್ಮ್. ಹಾಂ.
ಅದು ಹೊರಗೆ ಹೋಗ್ತಾನೆ ಇಲ್ಲ. ಅದು ಹೆಂಗೆ ಅಂದರೆ, ಬೆಳಗ್ಗೆ ಎಲ್ಲ ಒಂದು ದೊಡ್ಡ ವಾಟರ್ ಬಾಡಿ ಇದೆ, ಅಲ್ಲಿರುತ್ತೆ.
ಓಕೆ. ಹ್ಮ್. ಹ್ಮ್.
ಸಂಜೆ ಆದಮೇಲೆ ವಾಟರ್ ಬಿಟ್ಟು ಬರುತ್ತೆ. ನೀವು ವಾಟ್ರಲ್ಲಿದ್ದಾಗ ಆನೆನ ಡಾಟ್ ಮಾಡೋಕ್ಕಾಗಲ್ಲ, ಕುಸ್ತು ಬೀಳುತ್ತೆ ಅದು.
ಹ್ಮ್. ಓಕೆ. ಓಕೆ. ಹಾಂ.
ಆವಾಗ ಸೊಂಡ್ಲಲ್ಲಿ ನೀರು ಹೋಗುತ್ತೆ, ಆಮೇಲೆ it will die, drowning ಆಗುತ್ತೆ.
ಹಾಂ, ಹಾಂ. ಓಕೆ, ಓಕೆ. ಹಾಂ, ಹಾಂ, ಹಾಂ.
ಅದು ಏನೇ ಮಾಡಿದ್ರು ಹೊರಗೆ ಬರ್ತಿರಲಿಲ್ಲ ಸರ್.
ನೀವು ಅಲ್ಲಿ ಮಾಡೋಕ್ಕೂ ಆಗಲ್ಲ ವಾಟ್ರಲ್ಲಿದ್ದಾಗ.
ಹಾಂ, ಆಮೇಲೆ ನನಗೆ ಇವತ್ತು ಮಾನಸಿಕ ಗುರುಗಳು ನನ್ನ ವೈಲ್ಡ್ ಲೈಫಲ್ಲಿ ಇಷ್ಟೊಂದು ರೆಸ್ಕ್ಯೂ ಮಾಡಲಿಕ್ಕೆ ಕಾರಣಕರ್ತಾದ ಇವತ್ತು ನಮ್ಮ principal secretary of forest department Manoj Kumar sir ಅವ್ರು ನನಗೆ ಕೊಟ್ಟಿರುವಂಥ, ನಂಗೆ ತುಂಬ ಯಂಗ್ ಸರ್ ಅವಾಗ, ಯಂಗ್ ಅವಾಗ.
ಹ್ಮ್, ಹ್ಮ್. ಅದೇ, ಅದೇ. ಹೆಂಗೆ ಎನರ್ಜಿ ಬೇರೆ ಇತ್ತು.
ಹಾಂ, ಫೋನ್ ಮಾಡಿ ಪ್ರಯಾಗನ ಕಳಿಸ್ಕೊಡಿ ಅಂತಂದರು. ಮೈಸೂರು ಇದ್ದೆ ನಾನು.
ಹ್ಮ್.
ನನಗೆ ನಮ್ಮ ಸರ್ರು ಎರಡು ಡಾಟ್ ಕೊಟ್ಟು ಕಳಿಸ್ಕೊಟ್ರು.
ಹ್ಮ್, ಹ್ಮ್.
ನನಗೆ ಆಶ್ಚರ್ಯ, ಎಂಥ ಥರ ಸೀನಿಯರ್ ಇದ್ದಾರೆ, ನನ್ನ ಯಾಕೆ ಕರೆದ್ರು ಅಂತ.
ಹ್ಮ್, ಹ್ಮ್.
ಬಟ್ ಹೋದ್ವಿ. ಅವ್ರು ಕೊಟ್ಟಿದ್ದು ಪಾಠ ಇಷ್ಟೇ, ಪ್ರಯಾಗ್ ಸಾವಿರ ಮಾತಾಡ್ತಾರೆ ಪಬ್ಲಿಕ್ಕು, ನೀನು ಏನು ಮಾಡೋಕ್ಕೋಗ್ಬೇಡ, just focus on your job.
Hmm, hmm.
ಹೆಂಗೆ ಮಾಡ್ತಾರೆ ಸರ್ ಡಾಟ್ ಮಾಡೋ ಅಂದರೆ they use all the bad languages possible. ನಿಂಗೆ ಹೊಡೆಗೆ ಬರ್ತಾ ಇಲ್ವೋ, ಇವ್ನು ಹುಡುಗ ಕಾಣೋ ಇವನು, ಇನ್ನು ಮೀಸೆ ನೆಟ್ಟಿಗೆ ಬಂದಿಲ್ಲ, ಇವನು ಹೆಂಗೋ ಮಾಡ್ತಾನೆ ಇವನು.
ಹ್ಞೂ ಹ್ಞೂ ಹೆಂಗೆ ಮಾಡ್ತಾನೆ ಅಂತ. ಹಾಂ,
This 2010, 15 years back.
ಹೌದು.
ಹಾಂ, ಎಕ್ಸ್ಪರ್ಟ್ ಕರ್ಸೋ ಇವ್ನು ಯಾವ ಹೊಡಿತಾನೆ ಇವನು ಅಂತ. ಮಾರ್ಕಂಡೇಯ ಸರ್ ಮತ್ತು ಇವರು ಮತ್ತು Ajay Mishra sir, don't listen to anything, don't listen to any comments, do your job.
ಹ್ಞೂ ಹ್ಞೂ Focus ಮಾಡಿ ಅಷ್ಟೆ.
ಅಲ್ಲೇ ಉಳ್ಕೊಂಡು ದಿನ 2 ದಿನ ಸರ್ ಹೋಗ್ತಿದ್ದೆ. ಬೆಳಗ್ಗೆಲ್ಲ ನೀರಲ್ಲಿರೋದು, ಸಂಜೆ ಆದ ತಕ್ಷಣ ಹೊರ ಬರೋದು.
ಹ್ಞೂ
ಆಮೇಲೆ ನಮ್ಮ ಮಣಿಕಂಠನ್ ಸರ್ ಇದ್ರು ಅವಾಗ, DCF Chamarajanagar, BRT DCF ಅವರು ಬಂದರು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅವರು ಆನೆ ತಂದರು ಅವಾಗ.
ಹ್ಞೂ ಹ್ಞೂ
ಈಗ ನಮಗೆ ಆನೆ ಬೇಕಾಗಿತ್ತು BRTಯಿಂದ ಮತ್ತು ಆ ಕಡೆಯಿಂದ ನಾಗರಹೊಳೆಯಿಂದ ಎಲ್ಲ ಆನೆ ಬಂದವು. ಆನೆ ಓಡ್ಸೋಕೆ ಟ್ರೈ ಮಾಡುತ್ತೆ, ಆನೆ ಒಳಗಡೆ ಟ್ರಿಪ್ ಮಾಡ್ತದೆ.
ಹ್ಞೂ
ಆಮೇಲೆ ಸರ್ ನೀವು ಮಾಡಿ ಸರ್, ನೀವು ಹಾಲ್ಟ್ ಆಗಿಬಿಡಿ ಸರ್ ಇವತ್ತು ಇಲ್ಲಿಗೆ, ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ಹೋಗೋಣ ಅಂತ.
ಹ್ಞೂ
ಯಾವಾಗ ಸರ್ ಹಾಲ್ಟ್ ಆದರೂ ರಾತ್ರಿ ಎಲ್ಲ ಪೆಟ್ರೋಲ್ ಮಾಡಿದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಗ್ರೇಟ್ ಜಾಬ್. ಒಂದು ನೆಕ್ಸ್ಟ್ ದಿನ ಬೆಳಗ್ಗೆ 6 ಗಂಟೆಗೆ ಮೆಸೇಜ್ ಬಂತು, ACF ತಮ್ಮಯ್ಯ ಅಂತ ಇಲ್ಲ ಅವ್ರೀಗ, ಸರ್ ಆನೆ ಹೊರ ಬಂದಿದೆ ಇಲ್ಲಿಗೆ, ಶುಂಠಿ ಬೆಳಿತಾರೆ ಅಲ್ಲಿ, ಬಂದುಬಿಡಿ ಅಂತ.
ಓಕೆ. ಹ್ಞೂ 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 ಅಲ್ಲಿ ಬಂದಿದೆ.
ಮಳೆ ಆಗಿದೆ ಅವತ್ತು, ಸಿಕ್ಕಾಪಟ್ಟೆ ಮಳೆ ಆಗಿದೆ.
ಓಕೆ. ಹ್ಞೂ
ಹೋದ್ವಿ ಸರ್. ಆ 8 ಗಂಟೆಗೆ ಹಂಗಿದ್ವಿ ನಾವು, 6:30ಗೆ ಬಂತು ಅವೆಲ್ಲ ಮುಗಿಸೋಷ್ಟರಲ್ಲಿ 8 ಗಂಟೆ ಹೋಗಿದ್ವಿ ಸರ್. ನನ್ನ ತಮ್ಮ ಹೇಳ್ತಾರೆ ಸರ್, ನಿಮ್ಮ ಮಾಧ್ಯಮದಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, ಮಿನಿಮಮ್ 10,000 ಜನ ಇದ್ರು ಸರ್ ಆ್ಯಕ್ಚುಲಿ. ಅಕ್ಕಪಕ್ಕ ಹಳ್ಳಿಯವ್ರು ಹಬ್ಬ ಬಿಟ್ಬಿಟ್ಟು ಬಂದಿದ್ದಾರೆ ಆನೆ ನೋಡೋಕ್ಕೆ.
ಹ್ಞೂ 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 ಒಬ್ಬ ಹ್ಞೂ
ಮಿನಿಮಮ್ 10,000 ಜನ ಇದ್ದಾರೆ ಅಲ್ಲಿ. ಕೂಗಾಕ್ತಾರೆ, ಇದು ಮಾಡ್ತಾರೆ ಸರ್ ಅಂದರು, ಡಿಸ್ಟರ್ಬ್ ಆಗ್ತಾ ಇದೆ.
ಅದು ಡಿಸ್ಟರ್ಬ್ ಆಗ್ತಾಯಿದೆ. ಹ್ಞೂ
ಒಂದು ಪಾಯಿಂಟಲ್ಲಿ ಬಂದು ಕೂತ್ಕೊಂಡು ಸರ್. ನನಗೆ ಆವಾಗ ಒಂದು ಸರಿ ಅರ್ಥ ಆಯಿತು, ಒಂದು ಕಡೆ ಕಣ್ಣು ಕಾಣ್ತಾ ಇರಲಿಲ್ಲ ಅದಕ್ಕೆ.
ಹ್ಞೂ
I got the point, ಓ ಈ ಕಡೆಯಿಂದ ಅಡ್ವಾಂಟೇಜ್ ಇದೆ ನನಗೆ ಅಂತ.
ಹ್ಞೂ
ಡಾಟ್ ಮಾಡಿಕೊಂಡು ಡಾಟ್ ಮಾಡಿದೆ ಸರ್, ಕರೆಕ್ಟಾಗಿ ಮಾಡಿದೆ.
ಹ್ಞೂ
ಇವರು ಜನ ಕೋ ಅಂತ ಕೂಗ್ಬಿಟ್ರು, ಅದು ಟರ್ನ್ ಆಯಿತು, ಅದು ಟಚ್ ಆಗಿ ಡಿವೈಡ್ ಆಗ್ಬಿಡ್ತು.
ಹ್ಞೂ ಮೂವ್ ಆಯ್ತು. ಶಿಟ್. ಹಾಂ.
It could see me, ನಾನು ಹೊಡೆದಿದ್ದು ಗೊತ್ತಾಗ್ಬಿಡ್ತು.
ಹ್ಞೂ
ನನ್ನಿಂದ ಇಬ್ಬರು ಬ್ಯಾಕಪ್ ಇರ್ತಾರೆ ಯಾವಾಗಲೂ, gunman will shoot in the air ಏನಾರು ಆದರೆ.
ಹ್ಞೂ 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 ಹ್ಞೂ
ಸೋಲಿಗ ಅವರಿಬ್ಬರು ಪಾಪ ಅವ್ರು ಟೆಂಪ್ರರಿ ಆ್ಯಕ್ಚುಲಿ ಅಟ್ಟಿಸ್ಕೊಂಡು ಓಡಿಸ್ಕೊಂಡು ಸರ್ ಆ್ಯಕ್ಚುಲಿ.
ಹ್ಞೂ ನೀವೇ ಮಾಡಿದ್ದನ್ನು ಗೊತ್ತಾಯ್ತು ಅದು.
ಅದೇ ಡಾಟ್ ಹತ್ರ, ತುಂಬ ಹತ್ರ ಇದ್ದಾನೆ ಆ್ಯಕ್ಚುಲಿ, ನಾನು ವೆರಿ ಮಚ್ ಕ್ಲೋಸ್.
ಹ್ಞೂ ಹ್ಞೂ ಹ್ಞೂ
ಏನಾಗುತ್ತೆ ಇದಕ್ಕೆ ಈ ಗನ್ನಿಗೆ ರೇಂಜ್ ತುಂಬ ಕಮ್ಮಿ ಸರ್.
ಓಕೆ.
ನಾವು ಡಾಟ್ ಮಾಡೋ ಗನ್ ಇದೆಯಲ್ಲ, 40 ಮೀಟರ್ಸ್ ತನಕ ನಾವು ಮ್ಯಾಕ್ಸಿಮಮ್ ಹೋಗ್ಬೋದು ನಾವು ಅಷ್ಟೇ ನೀವು.
ಹ್ಞೂ ಹ್ಞೂ
ಆಮೇಲೆ ಇದು ಸರ್, ಈ ನಾವು ಡಾಟ್ ಮಾಡ್ತೀವಲ್ಲ, ಸ್ವಲ್ಪ ಏನಾರು ಗಾಳಿ ಏನಾರು ಡಿವೇಟ್ ಆಯಿತು ಅಂದರೆ ಅಥವಾ ಒಂದು ಬ್ಲೇಡ್ ಆಫ್ ಗ್ರಾಸ್ ಬಂತು ಅಂದರೆ it will deviate.
ಹ್ಞೂ ಹ್ಞೂ
It's not like bullet, bullet ಥರ ಅಲ್ಲ.
ಓಕೆ.
ನಾವು ಡಾಟ್ ಮಾಡೋ ಇಂಜೆಕ್ಷನ್ ಇದೆಯಲ್ಲ, it's not like a bullet which will go in straight, it will go in ours is projectile ಥರ.
ಹ್ಞೂ ಓ,
ಆವಾಗ ಏನಾದ್ರು ಸ್ವಲ್ಪ ಗಾಳಿ ಬೀಸ್ತು ಅಥವಾ ಇದಾಯಿತು ಅಂದರೆ ಇಟ್ ಆ ಕಡೆ ಹೋಗುತ್ತದು ಪ್ರಿಸಿಷನ್.
ಆ ಕಡೆ ಆ ಕಡೆ ಹೋಗುತ್ತೆ, ಸಿಗಲ್ಲ.
ಆಮೇಲೆ ಗನ್ನು ಅಷ್ಟೇ ಸರ್, ಅದಕ್ಕೆ ಟ್ರೈನ್ ಅಪ್ ಆಗಿರ್ಬೇಕು ನಾವು. ನಿಮ್ಮ ಕಣ್ಣು ಸೈಟ್ ಇದೆಯಲ್ಲ, ನನ್ನ ಸೈಟ್ ಬೇರೆ ಇರುತ್ತೆ, ಅಲ್ಲಿ ಕೊಟ್ಟಿರ್ತಾರೆ, ಆ ಕ್ಯಾಲಿಬ್ರೇಷನ್ ಮಾಡ್ಕೊಬೇಕು ನಾವು. ಸೇಮ್ ಗನ್ನ ನೀವು ಯೂಸ್ ಮಾಡಿದ್ರೆ ನೀವು ಹೊಡೆಯೋ ಟಾರ್ಗೆಟ್ ಬೇರೆ ಇರುತ್ತೆ, ನಾನು ಹೊಡೆಯೋ ಟಾರ್ಗೆಟ್ ಬೇರೆ ಇರುತ್ತೆ. ಆ ಕಾರಣಕ್ಕೋಸ್ಕರ ನನ್ನ ಗನ್ ನಾನು ಯೂಸ್ ಮಾಡ್ಬೇಕಾದ್ರೆ I don't give to anyone for simple fact that ನನ್ನ ಕಣ್ಣಿಗೆ ನಾನು ಟ್ರೈನ್ ಅಪ್ ಮಾಡಿಕೊಂಡು ಆ ವಾಲ್ಯೂಮ್ ಸೆಟ್ ಮಾಡಿರ್ತೀನಿ ನಾನು. ಆ ವಾಲ್ಯೂಮ್ಗೆ ಆ ಡಿಸ್ಟೆನ್ಸ್ಗೆ ಆ ಝೀರೋ ಹೆಂಗೆ ಅಂತ ಹೇಳ್ತೀನಿ ಗನ್ನ.
ಹ್ಞೂ ಹ್ಞೂ ಹ್ಞೂ
ಅದೇನಾಯಿತು, ಡೈವರ್ಟ್ ಆಯಿತು, ಅಟ್ಟಿಸ್ಕೊಂಬಂದು ಸರ್. ಅವಾಗ
ಓ
ಓಡೋ ಇದರಲ್ಲಿ ರಬ್ಸದಲ್ಲಿ ಸರ್, ಗನ್ನು ಒಂದು ಕೈ ಗನ್ ಇದೆ, ಓಡೋ ರಬ್ಸದಲ್ಲಿ ಬೇರೆ ಇತ್ತು ನಂದು, ಮಳೆ ಒಂದು ಜಾರ್ ಬಿದ್ದೆ ಸರ್.
ಹಾಂ. ಮಳೆ ಬಂದಿತ್ತು. ಓ, ಮುಗೀತು.
ನಾನು ತಿರುಗಿ ನೋಡಿದೆ ಸರ್, ನನ್ನ ಲೈಫಲ್ಲಿ ಲಾಸ್ಟ್ ಸತ್ತೆ, ಇದೇ ಲಾಸ್ಟ್ ಅಂತ.
ಸರ್.
ಮುಗೀತು.
ನಾನು ಸತ್ಯ ಅನ್ಕೊಂಡು sir, literally I'm telling you, I told myself I am dead today.
Okay.
ಕೆಳ ಬಿದ್ದುಬಿಟ್ಟಿದ್ದೀನಿ ಸರ್ ಕೊಚ್ಚೆಯಲ್ಲಿ.
ಹಾಂ.
ಹಿಂಗೆ ಟ್ರೈ ಮಾಡ್ತೀನಿ, ಮತ್ತೆ ಜಾರ್ ಬೀಳ್ತಾ ಇದ್ದೀನಿ, ಗಾಬರಿ ಬೇರೆ, ಜಾರ್ ಬೀಳ್ತಾ ಇದ್ದೀನಿ ಸರ್.
ಆಗ್ತಾ ಇಲ್ಲ. ಆ ಗಾಬರಿ ಬೇರೆ.
ಯಾವ ಮಾಡಿದ್ರು sir, today really I remember those two people sir.
ಹ್ಮ್. ಎಳ್ಕೊಂಡು.
ಕೈ ಎತ್ಕೊಂಡ್ರು ಸರ್. ಈ ಫಿಲಮಲ್ಲಿ ಮಾಡ್ತಾರಲ್ಲ ಸರ್, ಹಿಂಗೆ ಓದ್ಕೊ ಎತ್ಕೊಂತಾರಲ್ಲ, ಆ ಥರ ಎದ್ಬಿಟ್ಟು ಅಷ್ಟರಲ್ಲಿ ಇವರು ಗನ್ನಲ್ಲಿ ಮೇಲೆ ಆರಿಸಿದ್ರು, ಶೂಟ್ ಮಾಡಿದ್ರು, ಅದು ಡೈವರ್ಟ್.
ಹ್ಮ್, ಹ್ಮ್, ಹ್ಮ್. ಹ್ಮ್. ಶೂಟ್ ಮಾಡೋದು.
ನಾ ಅವತ್ತು ನಿಜವಾಗ್ಲೂ ಅವ್ರ ಲೈಫ್ ಅಂದ್ಕೊಂಡೆ, ಇದು ಮರುಜೀವ ಅಂತ.
ಡ್ರೈವರ್. ಓಕೆ.
ಅವ್ನು ಈಗಲೂ ಸಿಕ್ಕಾಗ ನೆನೆಸ್ತೀನಿ, ಏಯ್ ನಿನಗೆ ಜನ್ಮ ಕೊಟ್ಟ ತಂದೆ ಮರೆ ಏನು ಅಂದರೆ, ಅವ್ರು ನಮ್ಮ ತಂದೆ ಇದ್ದಾರೆ, ಬಟ್ ನನಗೆ ಮರುಜೀವ ಕೊಟ್ಟ ತಂದೆ ಕೊಡೋದೇನು ಅಂತ ಹೇಳ್ತಾರೆ.
<laughs>
ಇಲ್ಲ ಸರ್, ನಮ್ಮ ಕರ್ತವ್ಯ ಸರ್ ಅಂತ ಹೇಳ್ತಾರೆ ಸರ್.
ಪಾಪ. ಹ್ಮ್.
ಅವರು ಪ್ರಾಣಿಗ ಹೊತ್ತೆ ಇಟ್ಟು ನಮ್ಮನ್ನು ಕಾಪಾಡೋದು ಸರ್ ಅವತ್ತು.
ಅಲ್ವಾ? ಹ್ಮ್.
ಅವ್ರ ಕೈಲಿ ಒಂದು ಗನ್, ಒಂದು ಕೈಲಿ ಗನ್ ಇದೆ, ಒಂದು ಕೈಯಲ್ಲಿ ಎತ್ಕೊಂಡು ಮಾಡಿದ್ರು.
ಹ್ಮ್. ಹ್ಮ್.
ಎರಡನೇ ಆಮೇಲೆ ಆಯಿತು, ಸ್ವಲ್ಪ ಟೈಮ್ ತೊಗೊಂಡು ಸರ್ರು ಚೆನ್ನಾಗಿ ಕಾಮ್ ಮಾಡಿಸಿದ್ರು. ಪೊಲೀಸೆಲ್ಲ ಬಂದರು ಅಷ್ಟರಲ್ಲಿ ಕಾಮ್ ಮಾಡಿಸಿ, ಏನು ಗೊತ್ತಾಯ್ತಲ್ಲ ಒಂದು ಕಡೆ ರೈಟ್ ಕಡೆ ಕಣ್ಣಿಲ್ಲ ಅಂದ್ಬಿಟ್ಟು ಹತ್ರನೇ ಹೋದೆ.
ಹ್ಮ್.
ಇನ್ನು ಹತ್ರ ಹೋಗಿ ಇವತ್ತು I should remember Ajay Desai sir ಅಂತ, ಅವ್ರಿಗೆ ಫೋನ್ ಮಾಡಿದೆ, ಸರ್ ಹಿಂಗಾಗ್ತದೆ, ಏನಾಗಲ್ಲ, ಹತ್ರ ಹೋಗು, ಕಣ್ಣು ಬೇರೆ ಕಾಣ್ತಿಲ್ವಲ್ಲ, do it ಅಂತ.
ಹ್ಮ್, ಹ್ಮ್.
ಇವತ್ತು ಅವ್ನು ರೆಕಾರ್ಡ್ ಅದು 3 ನಿಮಿಷ 56 ಸೆಕೆಂಡಿಗೆ ಅನ್ನ ಬಿತ್ತು sir.
Hmm.
I took that call.
Hmm, hmm.
Dosage ಕರೆಕ್ಟಾಗಿ ಇನ್ನೊಂದು ಎಡೆ ಐತೆ ಆ್ಯಕ್ಚುಲಿ ಅಂತಕ ಒಂದು ಹೋಗಿತ್ತು, ಅದು ಕೈ ಸಿಗಲಿಲ್ಲ ಅದು ಆ್ಯಕ್ಚುಲಿ.
ಹ್ಮ್.
ಅದು ಒಂದ್ಸರಿ ಡಾಟ್ ಮಾಡಿ ಹೋಗಿ ತೊಗೊಂಡ್ರೆ ಪರವಾಗಿಲ್ಲ, ಅದೆಲ್ಲ ಹೋಯ್ತು ಗೊತ್ತಿಲ್ಲ ಆ ಜನದ್ದು ಇದರಲ್ಲಿ.
ಹ್ಮ್, ಹ್ಮ್. ಹ್ಮ್.
ಇನ್ನೊಂದೇ ಒಂದು ಇತ್ತು ಆ್ಯಕ್ಚುಲಿ, ಅದಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ದಿನ ಕಾಯಬೇಕು ಝೂಯಿಂದ ಬರೋ ತನಕ.
ಹ್ಮ್. ಹ್ಮ್. ಓಹ್!
ಸೆಕೆಂಡ್ ಡಾಟ್ ಕರೆಕ್ಟಾಗಿ ಬಿತ್ತು ಸರ್.
ಹ್ಮ್.
3 ನಿಮಿಷ 56 ಸೆಕೆಂಡಿಗೆ ಆನೆ ದಬ್ ಅಂತ ಬಿತ್ತು.
ಅಷ್ಟು ಟೈಮ್ ತೊಗೊಳುತ್ತೆ ಅದು 3 ನಿಮಿಷ ಬೇಕು.
ಹಾಂ sir, that's a minimum actually.
ಹಾಂ.
Usually it take 7 to 15 minutes ಅಂತ ಹೇಳ್ತೀವಿ, but I took that risk of putting optimum dose,
ಹ್ಮ್. hmm, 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 hmm.
3 minutes 57. ಅದನ್ನು ವಿ ಪಬ್ಲಿಷ್ಡ್ ಇನ್ ಪ್ರಿಟೋರಿಯಾದಲ್ಲಿ. ನಾನು ಮತ್ತು ಯಾರೋ ಸರ್ ಮನೋಜ್ ಕುಮಾರ್ ಸರ್ರು ಮತ್ತು ನಮ್ಮ Ajay Mishra sir co authors, University of ಪ್ರಿಟೋರಿಯಾದಲ್ಲಿ publish ಆಗಿದೆ.
ಹ್ಮ್.
So that was the experience I will never ever forget in my life sir.
ಆ ಆ experience ಹಾಂ. ಅಲ್ವಾ?
ಆನೆ ಕೈಲಿ ಸಿಕ್ಕಿ ಬದುಕಿದೆಯಲ್ಲ ಸರ್, ಅದು Very rare.
ಹ್ಮ್.
ನಾನು ಮತ್ತು ನಮ್ಮ ಫ್ರೆಂಡ್ ಒಬ್ಬ ವಿನಯ್ ಅಂತ, ಅವನಿಗೆ ಆ್ಯಕ್ಚುಲಿ ತುಳಿದು, ಆ್ಯಕ್ಚುಲಿ ತುಳಿದು ಬದುಕೊಂಡು ಅವನು ಆ್ಯಕ್ಚುಲಿ, ಅದು ಗ್ರೇಟ್ ಮಿರಾಕಲ್ ಅದು.
ಹ್ಮ್. ಹ್ಮ್. ಹ್ಮ್.
ಆವತ್ತು ನಾನು ರಿಯಲೈಸ್ ಮಾಡಿಕೊಂಡೆ, ವಿತೌಟ್ ಪ್ರಾಪರ್ ಸೇಫ್ಟಿ ಪ್ರಿಕಾಷನ್ಸ್ ಹೋಗಲೇಬಾರ್ದು.
ಹೋಗ್ಬಾರ್ದು.
ನಾವು ತೊಗೊಂಡಿದ್ವಿ ಯಾವಾಗ ಏನಾಗ್ತದೆ ಸರ್ ಗೊತ್ತಿಲ್ಲ, ಮಳೆ ಆಗಿದೆ, ಸ್ಲಿಪ್ ಆಗುತ್ತೆ ಆಮೇಲೆ.
ಹ್ಮ್. ಹೌದೌದು. ಆ ಟೈಮಲ್ಲಿ ಆಮೇಲೆ ಆ ಪ್ರಾಣಿಗಳ ವರ್ತನೆ ಹೇಗಿರುತ್ತೋ ಗೊತ್ತಿರಲ್ಲ.
ಹಾಂ, ಆಮೇಲೆ ನಮ್ಗೆ ಈ ನಾರ್ಮಲ್ ಶೂ ಆಗಲ್ಲ ಸರ್, ಅದಕ್ಕೆ we need proper grip shoe ಕೂಡ ಓಡೋಕ್ಕೆ.
ಹಾಂ, ಹಾಂ, ಹಾಂ.
ನೀವು ನಾರ್ಮಲ್ ನಾವು ಹಾಕ್ತಿಲ್ಲ, ಆ ಶೂ ಹಾಕೊಂಡು ನೀನು ಮಾಡ್ತೀನಿ ಆಗಲ್ಲ.
ಆಗಲ್ಲ. ಕರೆಕ್ಟ್.
ಆವಾಗ we should need rubber shoe ಹಾಕೊಬೇಕು. ಅವಾಗೆಲ್ಲ we realise how to refine the protocols ಅಂತ. This I'm telling 15 years ಹಳೆ ಕಾಲದ ಕತೆಗಳು ಸರ್ ಅವಾಗ.
hmm. ಬ್ಯಾಕ್. Correct, correct.
So ನನಗೆ ಅವ್ರದ್ದು ಅರ್ಥ ಆಯಿತು. ಆಮೇಲೆ ಇನ್ನೊಂದು ಸರ್ ಇದು ಎಲ್ಲ ಬೇಕು ನಿಮಗಿದೆ, ಅದು ಪ್ರೀವಿಯಸ್ ಏನಾಯಿತು ಹಳ್ಳದಿದೆ ಸರ್.
ಹ್ಮ್.
ನಾನು ಅಕ್ರಮ್ ಅಂತ ಇದ್ದಾನೆ ಸರ್. ಜನ ಮತ್ತು ಮೀಡಿಯಾದವರೇ ಹಿಡೀರಿ ಹಿಡೀರಿ, ಅಟ್ಲೀಸ್ಟ್ ತೋರ್ಸೋಕ್ಕೋಸ್ಕರ ಏನು ಮಾಡಿದ್ವಿ ನಾವು, ಆನೆ ಹಿಡ್ಕೊಂಡು ನಮ್ಮ 3-4 ಆನೆ ಹಿಡ್ಕೊಂಡು ಒಳಗೋದ್ವಿ ಸರ್. ಸರ್, ಕತ್ಲಾಗ್ತಿದೆ ಸರ್ ನಿಮ್ಮದು.
ಹ್ಞೂ.
ನಿಜವಾಗ್ಲೂ ಆನೆ ಮುತ್ಕೊಂಡ್ರೆ ನೀವು, ನಾವು ಲಿಟ್ರಲಿ ನನ್ನ ಬ್ರೈನಲ್ಲಿ, ಸಾರಿ, ಇದು ಸ್ಪೈನಲ್ ಕಾರ್ಡಲ್ಲಿ ಶಿವರಿಂಗ್ ಆಗ್ತಿದೆ ಸರ್.
ಬಾಯ್. ಓ.
ಇಮ್ಯಾಜಿನ್ ಅಕ್ಟೋಬರ್ ಕಾಲ, ಚಳಿ, 6 ಗಂಟೆ ಟೈಮಲ್ಲಿ ಅದು ತಣ್ಣಗಿರುತ್ತೆ 6:30ಗೆ ಸರ್.
ಚಳಿ.
ಕತ್ಲಲ್ಲಿ ಕಾಣ್ತಾ ಇಲ್ಲ, ಸುಮ್ಮನೆ ಓಡಿಸ್ತಾ ಇದ್ದೀವಿ ಅವರೇ ಏನೋ ಮಾಡ್ರಿ ಅಂತ, just to keep the public and media calm that ಏನೋ ಮಾಡ್ತಿದ್ದೀವಿ ಅಂತ ಸರ್.
ಹ್ಞೂ ಹ್ಞೂ.
ನಿಜವಾಗ್ಲೂ ಅವತ್ತು ನನಗೆ ಅರ್ಥ ಆಯಿತು, ಯಪ್ಪ ಎಷ್ಟು ಕಷ್ಟದಲ್ಲಿ ವರ್ಕ್ ಮಾಡ್ತಾರೆ ನಮ್ಮ ಸ್ಟಾಫ್ಗಳು ಅಂತ. ನನಗೆ ನಿಜವಾಗ್ಲೂ ಆಗ್ತಾ ಇಲ್ಲ ಸರ್. ಒಂದು ಕೈ ಇಟ್ಕೊಂಡಿದ್ದೀನಿ, ಎಷ್ಟೇ ಇಟ್ಕೊಂಡಿದ್ದೀನಿ ಗನ್ನಿದ್ದ.
ಹೌದೌದು, ಆಗಲ್ಲ. ಹ್ಞೂ.
ಒಂದು ಗಂಟೆ ನಾವು ಮಾಡಿದ್ವಿ, ಕತ್ಲಾಯಿತು, ಹೋದ್ವಿ. ಅವತ್ತು ರಿಯಲೈಸ್ ಮಾಡ್ಕೊಂಡೆ, working in wildlife is not everyone's job ಅಂತ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.